Hi friends, ನಮಸ್ಕಾರ and welcome back to Lachus Parapancha. So yes, ಇವತ್ತು Lachus parapancha ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಯಾಕೆಂದ್ರೆ ಅವ್ರಿನ್ನೂ ರೆಡಿ ಆಗ್ತಾ ಇದ್ದಾರೆ. ಸೊ ಬೇಗ ಬೇಗ ಅಡುಗೆ ಎಲ್ಲ ಮುಗಿಸ್ಬೇಕಲ್ವಾ, ಅದಕ್ಕೇನೆ ಇವತ್ತು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Hi mummy.
Hi, ಎಲ್ಲರೂ ಚೆನ್ನಾಗಿದ್ದೀರಾ?
ತುಂಬಾ ಎಲ್
ನಾವೆಲ್ಲರೂ ಚೆನ್ನಾಗಿದ್ದೀವಿ. ಇವತ್ತು ನಮ್ಮ ಮನೇಲಿ ಒಂಥರ ಹಬ್ಬದ್ದು ವಾತಾವರಣ,
ಹಬ್ಬದ ವಾತಾವರಣ, ಯಾಕಂದ್ರೆ
non veg ಹಬ್ಬ ಮಾಡ್ತೀವಲ್ಲ ಆ ಥರ, Sunday special.
Sunday special, because ತುಂಬಾ ಟೈಮ್ ಆದ್ಮೇಲೆ ಎಲ್ಲರೂ ಮನೇಲಿದ್ದೀವಿ, ಅದಕ್ಕೇನೆ.
ಹೌದು.
ಈಗ ಈಗಂದ್ರೆ ನಾವು ಬಂದ್ರೆ ಮಮ್ಮಿ ಊರಿಗೆ ಹೊಟ್ಟೋಗಿರೋರು, ಇಲ್ಲಾಂದ್ರೆ ನಾವು ಬರ್ತಿರ್ಲಿಲ್ಲ, ಆ ಥರ ಆಗ್ತಿತ್ತು.
ಹ್ಞೂ
ಸೊ ಈ ಇವತ್ತು ಎಲ್ಲರೂ ಮನೇಲಿದ್ದೀವಿ ಅಂಡ್ ಇವತ್ತು ಸಂಡೇ ಸ್ಪೆಷಲ್ ಹಬ್ಬ ನಮ್ಮ ಮನೇಲಿ ನಡೀತಾ ಇದೆ. ಸೊ ಮಮ್ಮಿ, ಇವತ್ತು ಏನೆಲ್ಲ ಮಾಡ್ತಾ ಇದೀವಿ,
ಓ ತುಂಬ ವೆರೈಟಿ ಇವತ್ತು ಮಾಡ್ತಾ ಇರೋದು.
ಏನೆಲ್ಲ ಹೇಳಮ್ಮ?
Mutton biryani, chicken biryani, mutton sambar, chicken sambar, kebab.
hmm hmm ಬೋ <laughs> ಸೊ ಮಟನ್ ಬಿರಿಯಾನಿ, ಮಟನ್ ಯಾಕೆ mutton biryani, mutton chicken biryani, mutton sambar, chicken sambar ಈ ತರ ಎಷ್ಟ್ ನಾಲ್ಕು ತರ ಮಾಡ್ತಾ ಇದೀರಾ ಅಂತ ಅನ್ಕೊಬೋದು. Because chicken biryani ಎಂತಕ್ಕೆ ಮಾಡ್ತಾ ಇದೀವಿ ಅಂದ್ರೆ ನಂದು ಮಟನ್ ತಿನ್ನೋದಿಲ್ಲ ಅಂಡ್ ನಾವೆಲ್ಲರೂ ಮಟನ್ ತಿಂತೀವಿ. ಸೊ ಅದಕ್ಕೆ ನಂದುಗೋಸ್ಕರ ಸ್ಪೆಷಲ್ ಆಗಿ chicken biryani and mutton sambar ಒಂದ್ ಸ್ವಲ್ಪ ಪುನೀತ್ಗೆ ಮತ್ತೆ ಅರುಣ್ಗೆ ಅವ್ರ ಅಳಿಯಂದಿರ್ಗೋಸ್ಕರ ಮಟನ್ ಸಾಂಬಾರ್ ಮಾಡ್ತಾ ಇದ್ದಾರೆ. ಹಾಗೂ ಚಿಕನ್ ಸಾಂಬಾರ್ ಬಂದು ಎಲ್ಲರಿಗೋಸ್ಕರನು ಚಿಕನ್ ಸಾಂಬಾರ್ ಮಾಡ್ತಾ ಇದ್ದಾರೆ, ಕಬಾಬ್ ಎಲ್ರಿಗೂ.
ಕಬಾಬ್ ಎಲ್ರಿಗೂ.
ಸೊ ಇಷ್ಟು ಐಟಮ್ಸ್ ನಮ್ಮ ಮನೇಲಿ ಇವತ್ತು ರೆಡಿ ಆಗ್ತಾ ಇದೆ. ಅಂಡ್ ಬೆಳಗ್ಗೆ ಬೆಳಗ್ಗೆ ತಿಂಡಿಗೆನೆ ಬಿರಿಯಾನಿ, ಮಟನ್ ಆಲ್ರೆಡಿ ಕೂಗಾಗಿದೆ, ಒಂದೆರಡು ಎರಡು ಕೂಗು ಮೂರು ಕೂಗು ಕೂಗಾಗಿದೆ, ಇನ್ನೇನು ಒಗ್ಗರಣೆಗೆ ಹಾಕ್ಬೇಕು. ಮತ್ತೆ ನಾನು ಬಂದು ಇಲ್ಲಿ ಕಬಾಬ್ಗೆ ರೆಡಿ ಮಾಡ್ತಾ ಇದ್ದೀನಿ. ಸೊ ಇನ್ ಮುಂದೆ ಏನೇ ವಿಡಿಯೋ ಇದ್ರು ಅದು ಬಂದು ಲಚ್ಚು ಬಂದು <laughs> ಟೇಕ್ ಓವರ್ ಮಾಡ್ತಾಳೆ. ಇದು ಬಂದು ನಮ್ಮ ಇಂಟ್ರೋ. ಅಂಡ್ ಹೇಗಿದ್ದೀರಾ ಎಲ್ಲರೂ? ಫಸ್ಟ್ ಆಫ್ ಆಲ್ ಅದನ್ನ ಹೇಳಿ, ಚೆನ್ನಾಗಿದ್ದೀರಾ? ತುಂಬಾ ಟೈಮ್ ಆಯ್ತು ನಮ್ಮ ಮನೆಯಿಂದ ವ್ಲಾಗೇ ಮಾಡಿರ್ಲಿಲ್ಲ ನಾನು. ಸೊ ಇವತ್ತು ಮಾಡೋಣ ಅನ್ಕೊಂಡೆ, ಬಟ್ ಇವತ್ತು ನನ್ನ ಹತ್ರ ತುಂಬಾ ಈ ತರ ಇದ್ರ ಕಾಂಟೆಂಟೇ ಜಾಸ್ತಿ ಇದೆ, ಲೈಕ್ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳುವಂಥದ್ದು. ಸೊ ಇದು ಬರೋದು ಒಂದ್ ಸ್ವಲ್ಪ ಲೇಟ್ ಆಗ್ಬೋದು, ಅದಕ್ಕೆ ಲಚ್ಚು ಇದನ್ನ ನಿಮ್ ಜೊತೆ ಆದಷ್ಟು ಬೇಗನೆ ಶೇರ್ ಮಾಡ್ತಾಳೆ. ಸೊ ಬನ್ನಿ ಇವಾಗ ಪ್ರಿಪೇರ್ ಮಾಡೋಣ ಎಲ್ಲ ಅಡುಗೆ.
ಓಕೆ ಫ್ರೆಂಡ್ಸ್, ಸೊ ಮಮ್ಮಿ ಸ್ಟಾರ್ಟಿಂಗಲ್ಲಿ ಹೇಳಿದ್ರೆ ನೆನಪಿದೆಯಾ, ಲೈಕ್ ನಮಗೊಂಥರ ಹಬ್ಬ ಥರ ಫೀಲ್ ಆಗ್ತಾ ಇದೆ, because non veg ಎಲ್ಲ ಮಾಡಿ ಎಲ್ಲ ಹೆಣ್ಮಕ್ಳು ಸೇರಿಕೊಂಡು ಒಂಥರ ಅಡುಗೆ ಮಾಡ್ತಾ ಇದ್ದಾರೆ ಅಂತ. So in fact weekend weekend ನಮಗೊಂಥರ ಹಬ್ಬ ಥರನೇ. ನಾವು ವೆಯ್ಟ್ ಮಾಡ್ತಾ ಇರ್ತೀವಿ ಯಾವಾಗ ಎಲ್ಲರೂ ಬರ್ತಾರೆ, ಯಾವಾಗ ಎಲ್ಲರೂ ಸಿಗ್ತೀವಿ ಅಂತ. Because ಅಕ್ಕ ಮಾತ್ರ ಇವಾಗ ಬರೀ ವೀಕೆಂಡೇ ಬರೋದು. ಆ್ಯಂಡ್ ಕೆಲವೊಂದು ಸತಿ ವೀಕೆಂಡ್ ಬರೋಕ್ಕಾಗಲ್ಲ, because ಅವಳು ಮಂಡೇಗೂ ಕೂಡ ಹೋಗ್ತಾಳೆ. ಆ್ಯಂಡ್ ನಂದು ಸಹ ವೀಕೆಂಡೇ ಫ್ರೀ ಆಗೋದು. ಅದಾದಮೇಲೆ ನಾನು ಮನೇಲೇ ಇರ್ತೀನಿ, ಅಥವಾ ಸಮ್ಟೈಮ್ಸ್ ಇಲ್ಲಿ ನಮ್ಮ ಅತ್ತೆ ಮನೆಗೂ ಬಂದಿರ್ತೀನಿ. ಸೊ ಅಪ್ ಆ್ಯಂಡ್ ಡೌನ್ ಮಾಡ್ತಾನೆ ಇರ್ತೀನಿ. ಸೊ ಒಬ್ಬರಿದ್ರೆ ಒಬ್ಬರಿರಲ್ಲ, ತುಂಬಾ ಬೇಜಾರಾಗುತ್ತೆ. ಬಟ್ ವೀಕೆಂಡ್ಗೋಸ್ಕರ ಎಲ್ಲರೂ ಕಾಯ್ತಾ ಇರ್ತೀವಿ, ಯಾವಾಗ ವೀಕೆಂಡ್ ಬರುತ್ತೆ, ನಾವು ಯಾವಾಗ ಎಲ್ಲ ಸೇರಿಕೊಂಡು ಒಂಥರ ಚೆನ್ನಾಗಿರುತ್ತೆ ಅಲ್ಲ. ಸೊ ಅಕ್ಕ ತಂಗಿಯೆಲ್ಲ ಸೇರಿಕೊಂಡು ಶಾಪಿಂಗ್ ಮಾಡೋದು, ಕೆಲಸ ಮಾಡೋದು, ಮಾತಾಡೋದು ತುಂಬಾ ಇರುತ್ತೆ. ಸೊ ವಾರದ ಕತೆಗಳೆಲ್ಲ ವೀಕೆಂಡ್ ಕುತ್ಕೊಂಡು ಮಾತಾಡ್ತಾ ಇರ್ತೀವಿ.
ಮೊಟ್ಟೆ ಬೇಡ, ಮೊಟ್ಟೆ ಹಾಕ್ಬಿಟ್ರೆ ಉಕ್ಕು ಬಿಡ್ತದೆ ಹಂಗೆ.
ಏ ಮಮ್ಮಿ, ಮೊಟ್ಟೆ ಹಾಕ್ಬೇಕು ಕಬಾಬ್ಗೆ, ಹಾಕಿಲ್ಲ ಅಂದ್ರೆ ಚೆನ್ನಾಗಿ. ಒಂದ್ ಹಾಕು,
ಉಕ್ಕೋಯ್ತದೆ ಸೋನು,
ಉಕ್ಕೋಯ್ತದಂದ್ರೆ
ಎಣ್ಣೆ ಒಳಗೆ ಹಾಕ್ಬಿಟ್ರೆ ಎಲ್ಲ ಉಕ್ಕು ಬಂದ್ಬಿಡ್ತದೆ.
ಮೊಟ್ಟೆ ಹಾಕಿಲ್ಲ ಅಂದ್ರೆ ಕಬಾಬ್ ಏನ್ ಚಂದ ಬರಲ್ಲ ಅಲ್ಲಿ. ಇದ್ ರುಬ್ಬನ ಇದ್ನ ಸಾಕಾಯ್ತು ಅಷ್ಟೇನಾ?
ಯಾಕೆ ರುಬ್ಬು ಬೇಗ ಸಣ್ಣಗೆ.
ಶುಂಠಿ ಬೆಳ್ಳುಳ್ಳಿ ಮತ್ತೆ
ಹ್ಮ್ ಸಾಕು.
ಸೊ ಫ್ರೆಂಡ್ಸ್, ಇವಾಗ ನಾನು ಬಂದು ನಿಮ್ಮ ಕಾಮೆಂಟ್ಸ್ಗೆ ರಿಪ್ಲೈ ಮಾಡ್ತಾ ಇದ್ದೀನಿ. ಸೊ ಒಬ್ಬರು ನನಗೆ ಕಾಮೆಂಟ್ ಮಾಡಿದ್ದಾರೆ, ಮುದ್ದು ಲಡ್ಡು, ನಿಮ್ಮ ಫ್ಯಾಮಿಲಿ ನೋಡೋಕ್ಕೆ ಎಷ್ಟು ಚೆಂದ ಇರುತ್ತೆ, ಆದರೆ ನಮ್ಮ ಫ್ಯಾಮಿಲಿಗೆ ಎಷ್ಟೇ ಪ್ರೀತಿ ತೋರಿಸಿದ್ರು ಈ ಥರ ಇರಲ್ಲ ಅಂತ. ಸೊ ಫ್ರೆಂಡ್ಸ್, ಏನಪ್ಪ ಅಂದರೆ ಫ್ಯಾಮ್ಲಿನ ಯಾವತ್ತೂ ಕಂಪೇರ್ ಮಾಡೋಕ್ಕೆ ಹೋಗಬೇಡಿ. Because specially ಈ ಥರ ವೀಡಿಯೋಸ್ ನೋಡಿ ಅಥವಾ ಇನ್ಸ್ಟಾಗ್ರಾಮ್ ನೋಡಿ ಮತ್ತು ಯಾವತ್ತೂ ಕಂಪೇರ್ ಮಾಡಬೇಡಿ. Because ಇದ್ರಲ್ಲಿ ನಾವು ಏನು ತೋರಿಸ್ತೀವಲ್ಲ ಅದು ಬರೀ ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಅಷ್ಟೇ. ಇದ್ರ ಹಿಂದೆ ಏನೋ ಒಂದು ಬಿಹೈಂಡ್ ಹಿಸ್ಟ್ರಿನೇ ಇರುತ್ತೆ. ನಮ್ಮ ಫ್ಯಾಮಿಲಿಲೂ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು, ಮಿಸ್ ಏನಂತಾರೆ ಪ್ರಾಬ್ಲಮ್ಸು, ಜಗಳಗಳು ಆಗ್ತಾನೆ ಇರ್ತವೆ. ಬಟ್ ಹಂಗಂತ ಎಲ್ಲನೂ ತೋರ್ಸೋಕ್ಕಾಗಲ್ಲ ಅಲ್ವಾ? ಆ್ಯಂಡ್ ಯಾವ ಫ್ಯಾಮ್ಲಿಲಿ ಈ ಥರ ಇರಲ್ಲ ಅಂತ ಹೇಳಿ, ಎಲ್ಲ ಫ್ಯಾಮಿಲಿಲೂ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ ಆಗಿರಲಿ, ಮುನ್ಸುಮರೆಲ್ಲ ಇದ್ದೇ ಇರುತ್ತೆ. ಬಟ್ ಆದಷ್ಟು ಇಗ್ನೋರ್ ಮಾಡಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಯಾವತ್ತೂ ಕಂಪೇರ್ ಮಾಡಬೇಡಿ. ನಮ್ಮ ಕೈಲಿ ಏನಿದೆ ಅಂತಂದರೆ ನಾವು ಬರೀ ಪ್ರೀತಿ ಕೊಡಬೇಕು ಅಷ್ಟೇ. ಸೊ ನಾವು ಎಷ್ಟು ಪ್ರೀತಿ ಕೊಡ್ತೀವೋ ನಮ್ಗೆ ಅದಕ್ಕಿಂತ ಡಬಲ್ ಪ್ರೀತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಎಲ್ರಿಗೂ ಟೈಮ್ ಕೊಡಬೇಕು. Because ನಾವು ಎಷ್ಟು ಟೈಮ್ ಕೊಡ್ತೀವಲ್ಲ ಅಷ್ಟು ಒಳ್ಳೆಯದು ಅಷ್ಟೇ ಫ್ರೆಂಡ್ಸ್. ಆ್ಯಂಡ್ ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು, ಸ್ವಲ್ಪ ಇಗ್ನೋರ್ ಮಾಡಬೇಕು ಹಾಗೂ ಸ್ವಲ್ಪ ಸೈಲೆಂಟಾಗಿರಬೇಕು. ಆವಾಗ ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದು ನಾನು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸಿಂದ ಹೇಳ್ತಾ ಇದ್ದೀನಿ.
ಏನಮ್ಮಮ್ಮ ಇದು?
ಚಿಕನ್
ಕಬಾಬ್.
ಕಬಾಬ್ ಇಷ್ಟ ನಂಗೆ, ಕಬಾಬ್ ಇಷ್ಟ ನಂಗೆ.
ಒಂದ್ ನಿಮಿಷ.
ಆಯ್ತಮ್ಮ, ನಿನ್ಗೋಸ್ಕರನೇ ಕಣಮ್ಮ ನಾನು ಮಾಡ್ತಿರೋದು ಇದೆಲ್ಲ, ನನಗೆ ಖುಷಿ.
ಇದ್ಯಾಕೆ ಹಾಕೊಂಡಿದ್ಯಾ?
ಮೈಕ್ ಸೌಂಡ್ ಚೆನ್ನಾಗಿ ಕೇಳಿಸ್ಲಿ ಅಂತ ಅಪ್ಪ ಅಂತು ಆಯ್ಕಳಿ ಅಂತ.
ಸೊ ಫ್ರೆಂಡ್ಸ್, ಕಬಾಬ್ಗೆ ಇಲ್ಲಿ ನೋಡ್ಬೋದು ನೀವು ಚಿಕನ್ ಚಿಕನ್ ಅಲ್ಲಿ ಒಂದೇ ಒಂದು ಮೊಟ್ಟೆ ತಗೊಂಡಿದ್ವಿ. ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ ಇದೆ ಇಲ್ಲಿ. ಸೊ ಅರ್ಧ ಕೆ ಜಿ ಚಿಕನ್ಗೆ ಒಂದು ಮೊಟ್ಟೆ, ಒಂದು ಅರ್ಧ ನಿಂಬೆ ಹಣ್ಣು, ಮತ್ತೆ ಒಂದು ಎರಡರಿಂದ ಮೂರು ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊಂಡು ಕಬಾಬ್ ಮಿಕ್ಸ್ ಪೌಡರ್ ಬರುತ್ತಲ್ವಾ, ಅದನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಇಟ್ಕೊಬೇಕು. ಆಕ್ಚುಲಿ ನಿಂಬೆಹಣ್ಣ ಮಾತ್ರ ಸ್ಕಿಪ್ ಮಾಡಬೇಡಿ, ಅದು ಲೆಮನ್ ಹಾಕಿದ್ರೆ ಅದೊಂಥರ ಡಿಫ್ರೆಂಟ್ ಟೇಸ್ಟೇ ಬರುತ್ತೆ.
ಸೊ ನೋಡಿ, ಹಿಂಗೆ ಹಾಕೊಂಡು ಇದನ್ನ ಇವಾಗ ಫಸ್ಟು ಮಿಕ್ಸ್ ಮಾಡ್ಕೊತೀನಿ, ಆಮೇಲೆ ಕಬಾಬ್ ಪೌಡರ್ ಹಾಕೊತೀನಿ.
ಚಿಲ್ಲಿ ಪೌಡ್ರ್ ಹಾಕ್ತೀನಿ ತಡಿ.
ಸ್ವಲ್ಪ ಚಿಲ್ಲಿ ಪೌಡರ್, ಖಾರ ತಿನ್ನೋರು ಜಾಸ್ತಿ ಇದ್ದೀರಾ ಅಂತಂದ್ರೆ ಚಿಲ್ಲಿ ಪೌಡರ್ನ ಹಾಕೊಳ್ಳಿ. ಆ್ಯಂಡ್ ಇವಾಗ ಇದಕ್ಕೇನೆ ಕಬಾಬ್ ಮಿಕ್ಸ್ ಪೌಡರ್ನ ಕೂಡ ಹಾಕೊತಾ ಇದ್ದೀನಿ. ನೀವು ಕಬಾಬ್ಗೆ ಏನೆಲ್ಲ ಹಾಕ್ತೀರಾ ಅಂತ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ನಾವಂತೂ ಕಬಾಬ್ಗೆ ಈ ರೀತಿನೇ ಮಿಕ್ಸ್ ಮಾಡೋದು, ತುಂಬ ಚೆನ್ನಾಗಾಗುತ್ತೆ. ಇನ್ಫ್ಯಾಕ್ಟ್ ನಮ್ಮಮ್ಮ ಚಿಕನ್ ಟಿಕ್ಕಾ ಮಾಡ್ತಾರೆ, ಅಂದರೆ ಚಿಕನ್ ವಡೆ ಅಂತ, ಅದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಪ್ರಾಬ್ಲಿ ಅದು ರೆಸಿಪಿ ತುಂಬ ಮುಂಚೆ ನಾನು ಶೇರ್ ಮಾಡಿದ್ದೆ ಅನಿಸುತ್ತೆ, ಬಟ್ ಇತ್ತೀಚೆಗೆ ಶೇರ್ ಮಾಡಿಲ್ಲ. ನಿಮ್ಗೆ ಏನಾದರೂ ಬೇಕು ಅಂದರೆ ಹೇಳಿ, ಒಂದು ದಿವಸ ಮಾಡಿ ಅದನ್ನು ಕೂಡ ಶೇರ್ ಮಾಡ್ತೀವಿ ನಿಮ್ಮ ಜೊತೆ. ಸೊ ನಾವು ಬಂದು ಅಡುಗೆನ ತುಂಬ ಫ್ಯಾನ್ಸಿಯಾಗೇನು ಮಾಡೋದಿಲ್ಲ, ತುಂಬ ಈಸಿ ಟು ಮೇಕ್ ಆ ಥರ ಮಾಡ್ತೀವಿ. Because ಫ್ಯಾನ್ಸಿಯಾಗಿ ಮಾಡೋಕೆ ಹೋದ್ರೆ ಏನು ಗೊತ್ತಾ, ಕೆಲವೊಂದು ಅಡುಗೆ ಚೆನ್ನಾಗಾಗಲ್ಲ. ಸೊ ಒಂಥರ ನಾಟಿ ಸ್ಟೈಲಲ್ಲಿ ನಮ್ಮಮ್ಮ ಅವಾಗಿಂದಾನು ಮಾಡ್ಕೊಂಬರ್ತಾರಲ್ಲ, ಅದೇ ರೀತಿಯಾಗಿಯೇ ಅಡುಗೆ ಮಾಡೋದು. ಸ್ವಲ್ಪ ಮಿಕ್ಸ್ ಮಾಡಬೇಕಾದ್ರೆ ಕಬಾಬ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಈ ರೀತಿಯಾಗಿ, ಲೈಕ್ ಅದು ಎಲ್ಲಾದ್ರೂ ಇದರಲ್ಲೂ ಚೆನ್ನಾಗಿ ಹೋಗಬೇಕು. ಸೊ ಈ ಥರ ಮ್ಯಾರಿನೇಟ್ ಮಾಡಿ ಒನ್ ಅವರ್ ತನಕನೂ ಇಟ್ಬಿಟ್ರೆ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿ ಬರುತ್ತೆ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡ್ಬೋದು. ಸೊ ಇದನ್ನ ಹೀಗೆ ಒನ್ ಅವರ್ ತನಕ ಹಾಗೆ ಇಟ್ಬಿಡ್ತೀವಿ. ಓಕೆ ಫ್ರೆಂಡ್ಸ್, ಕಬಾಬ್ ರೆಡಿ ಆಯ್ತು. ನೆಕ್ಸ್ಟ್ ಏನ್ ಮಮ್ಮಿ?
ಬಿರಿಯಾನಿಗೆ ಒಗ್ಗರಣೆಗೆ ಹಾಕೋಣ.
ಬಿರಿಯಾನಿ. ಸೊ ಇವಾಗ ಬಿರಿಯಾನಿಗೆ ಒಗ್ಗರಣೆಗೆ ಹಾಕ್ತಾ ಇದೀವಿ.
ಸಾಕ? ಮೂರು ಗ್ಲಾಸು ಮೂರು ಗ್ಲಾಸು
ಹಾ, ಇನ್ನೇನು ಚಿಕನ್ ಬಿರಿಯಾನಿ ಸಪ್ರೇಟಾಗಿ ಮಾಡ್ತೀಯಲ್ಲ?
ಒಂದು ಅರ್ಧ ಗ್ಲಾಸ್ ಅದೊಂದು ಚೂರು ಮಾಡ್ತೀನಿ, ಸಾಕಲ್ವಾ?
ಹ್ಮ್ ಹ್ಮ್ ಸಾಕು ಸಾಕು ಸಾಕು.
ಮೂರು ಗ್ಲಾಸ್ ಸಾಕು. ಸುಮ್ಮನೆ ಮುಚ್ಚಬೇಕು.
ಸೊ ಇಲ್ಲಿ ನೋಡ್ಬೋದು, ಮಟನ್ನ ಒಂದು ಮೂರು ವಿಸಿಲ್ ಕೂಗ್ಸ್ಬಿಟ್ಟು ಇಲ್ಲಿ ಸಪ್ರೇಟಾಗಿ ತೆಗ್ದಿಟ್ಟಿದ್ದಾರೆ. ಅಂಡ್ ನೆಕ್ಸ್ಟ್ ಬಿರಿಯಾನಿ ಒಗ್ಗರಣೆ ಎಲ್ಲ ಆದ್ಮೇಲೆ ಇದನ್ನ ಹಾಕ್ತೀವಲ್ಲ, ಸೊ ಅವಾಗ ಒಂದು ವಿಸಲಲ್ಲಿ ಕರೆಕ್ಟಾಗಿ ರೈಸ್ ಮತ್ತೆ ಇದಕ್ಕೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸೊ ನನಗೆ ಚಿಕನ್ ಬಿರಿಯಾನಿಗಿಂತ ಜಾಸ್ತಿ ಮಟನ್ ಬಿರಿಯಾನಿ, ನಮ್ಮನೇಲಿ ಎಲ್ರಿಗೂ ಅಷ್ಟೇ ಚಿಕನ್ ಬಿರಿಯಾನಿಗಿಂತ ಮಟನ್ ಬಿರಿಯಾನಿನೇ ಜಾಸ್ತಿ ಇಷ್ಟ. ಬಟ್ ನಂದು ಇದರಿಂದ ನಾವು ಜಾಸ್ತಿ ಚಿಕನ್ ಬಿರಿಯಾನಿನೇ ಮಾಡೋದು, ಏಕೆಂದ್ರೆ ಎರಡೆರಡು ಮಾಡ್ಬೇಕಾಗುತ್ತಲ್ವಾ. ಓಕೆ, ಬಾಯಲ್ಲಿ ಆಲ್ರೆಡಿ ನೀರು ಸ್ಟಾರ್ಟ್ ಆಗ್ತಿದೆ ನನಗೆ. ಸೊ ಬನ್ನಿ ಫಸ್ಟ್ ಹೋಗ್ಬಿಟ್ಟು ಒಗ್ಗರಣೆ ಗಿಗ್ರಣೆ ಹಾಕೋಣ.
ಇಲ್ಲಿ ನೋಡ್ಬೋದು, ಇದು ಕಸೂರಿ ಮೇಥಿ ಮತ್ತೆ ಈ ಒಂದು ಬ್ಲ್ಯಾಕ್ ಕಲರ್ ಎಲೆ ಬರುತ್ತೆ, ಪಾಚಿ ಎಲೆ ಅಂತ ಕರೀತಾರೆ ಇದನ್ನ. ಸೊ ಮಿಕ್ಸ್ ಆಗ್ಬಿಟ್ಟಿದೆ, ಅದು ಪಾಚಿ ಎಲೆ ಅಂತ. ಸೊ ಅದು ಕೂಡ ಅಷ್ಟೇ ತುಂಬಾ ಇಂಪಾರ್ಟೆಂಟ್. ಇದು ನೋಡಿ, ಇದು ಇದು ಹಾಕಿದ್ರೆ ಬಿರಿಯಾನಿದು ಟೇಸ್ಟ್ ಡಿಫ್ರೆಂಟ್ ಆಗ್ಬಿಡುತ್ತೆ. ಅದಾದ ನಂತರ ಸ್ಟಾರ್ ಹೂವ, ಜಾವತ್ರಿ, ಚಕ್ಕೆ, ಲವಂಗ ಮತ್ತೆ ಇನ್ನೊಂದು ಬರುತ್ತೆ ಶಾಹಿ ಜೀರಾ. ಶಾಹಿ ಜೀರಾ ಬಗ್ಗೆ ಹೇಳ್ತೀಯಾ ಮಮ್ಮಿ?
ಏನ್ ಹೇಳಿ? ಶಾಯಿ ಜೀರದ ಬಗ್ಗೆ ತಂದಿದ್ದೀನಿ. ಶಾಯಿ ಜೀರಾ, ಶಾಯಿ ಜೀರಾ, ಸೋಂಪು.
ಹ್ಮ್ ಬಿರಿಯಾನಿಗೆ ಇದೆಲ್ಲ ಶಾಹಿ ಜೀರಾ ಹಾಕಿದ್ರೆ ಅಂತೂ
ಶಾಯಿ ಜೀರಾ ಅದನ್ನ ಹಾಕ್ಲೇಬೇಕು, ಅವಾಗಲೇ ಆ ಬಿರಿಯಾನಿ ಸ್ಮೆಲ್ ಒಂಥರ ಡಿಫ್ರೆಂಟಾಗಿ ಘಮ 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 ಅಂತ ಬರುತ್ತೆ.
<laughs> ಸೊ ಇದು ಮಸಾಲೆ, ಇಷ್ಟು ಗರಂ ಮಸಾಲೆಗಳನ್ನ ತಗೊಂಡಿರೋದು ಬಿರಿಯಾನಿ ಮಾಡೋದಕ್ಕೆ. ಅಂಡ್ ಇದು ಬಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಅಲ್ಲೇ ಇರ್ಬೇಕು ಡ್ರಾವರೊಳಗೆ.
ಮಟನ್ ಬೇಯಿಸ್ಕೊಂಡಿರೋ ಕುಕ್ಕರಲ್ಲೇ ಒಂದ್ ಸ್ವಲ್ಪ ಎಣ್ಣೆ, ಒಂದ್ ಸ್ವಲ್ಪ ಎರಡು ಸ್ಪೂನ್ ಅಷ್ಟು ತುಪ್ಪನ ಹಾಕೊಂಡು ನೆಕ್ಸ್ಟ್ ಎಣ್ಣೆ ಕಾದ ನಂತರ
ಇದು mike. Mutton biryani, chicken sambar.
good morning daddy. Why daddy?
Daddy ಹಂಗೆ,
Daddy fresh ಆಗಿಲ್ಲ ಇನ್ನು, ಅದಕ್ಕೆ ಹಂಗೆ ತಿರ್ಕೊಂಡು ಹೋಗ್ತಾ ಇದ್ದಾರೆ.
ಡ್ಯಾಡಿಗೆ ಹಂಗೆಲ್ಲ ಇಷ್ಟ ಇಲ್ಲ.
Good morning Puni. ಇವರು ಫ್ರೆಶ್ ಆಗಿಲ್ಲ ಅಂದ್ರೂ ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ತಿಂತಾ ಇರೋದೆ.
ನಾನು ವಿಡಿಯೋ ಕಳ್ಸಿದ್ದೆ ನೋಡ್ತೀಯಾ?
ಏನಂತ ಏನಂತ?
ಹ್ಮ್ ಬ್ರಷ್ ಮಾಡದಂತೆ ತಿಂದ್ರೆ ತುಂಬಾನೇ ಹೆಲ್ತ್ಗೆ ಒಳ್ಳೇದಂತೆ. ನಿಜ ಡಾಕ್ಟರ್ ಹೇಳಿರೋದನ್ನ ಅದೇ ಕೇಳ್ತೀನಿ.
ಯಾವ ಡಾಕ್ಟರ್ ಹೇಳಿದ್ದಪ್ಪ?
ಸೀರಿಯಸ್ಲಿ ನಾನು ಓಪನ್ ಮಾಡು. ತುಂಬಾ ಬಾಡಿಗೆ ಬೇಕಾಗಿರೋ ಬ್ಯಾಕ್ಟೀರಿಯಾಸ್ ಎಲ್ಲ ಇರುತ್ತಂತೆ.
ಹ್ಮ್ ತು ಹಂಗಂತ ಬ್ರಷ್ ಮಾಡ್ದಂತ ಯಾರು ತಿಂತಾರೆ?
ಹ್ಮ್ ಎಲ್ಲ ಪ್ರಾಣಿ ಅನಿಮಲ್
Lachus parapancha ನೋಡಿ, ಹುಷಾರಿಲ್ಲ ಪಾಪ, ಓಡಾಡ್ತಾ ಇದ್ದಾಳೆ.
ವರ್ಲ್ಡ್ ಅಲ್ಲಿ ಹ್ಯೂಮನ್ ಅಂತ ಒಂದು ಅನಿಮಲ್ ಬಿಟ್ಟು ಎಲ್ಲ ಅನಿಮಲ್ಸ್ ಬ್ರಷ್ ಮಾಡ್ದಂತೆನೆ ತಿನ್ನೋದು.
ಯಾ ಓ ನಮ್ಮಮ್ಮ ಹಾಕಿ ಬಿಟ್ರು ಒಗ್ಗರಣೆಗೆ.
ಓ, ನೀನ್ ಇದನ್ನೆಲ್ಲ ವಿಡಿಯೋ ಮಾಡ್ಕೋಬೇಕಂತಿದ್ದ?
ಹ್ಮ್
ನನ್ಗೇನ್ ಗೊತ್ತು.
ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್,
ಫಸ್ಟ್ ಈರುಳ್ಳಿ ಒಂದ್ ಸ್ವಲ್ಪ ಫ್ರೈ, ಆಫ್ ಫ್ರೈ ಆಗಿ
ಗರಂ ಮಸಾಲೆಗಳೆಲ್ಲ ಹಾಕಿ
ನೋಡಿ
ಹಾ ತೊಳೆದ್ಬಿಡಿ ನಾಗಮ್ಮ.
ನೋಡಿ
ಒಂದ್ ಸೆಕೆಂಡ್ ಬಂದೆ. ನಿಮ್ಮ ಅಭಿಪ್ರಾಯ ಏನು ಇದ್ರ ಬಗ್ಗೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನನ್ಗಂತೂ ಇಷ್ಟ ಆಗಲ್ಲ ವಿದೌಟ್ ಬ್ರಷಿಂಗ್, ಅಥವಾ ಅಟ್ಲೀಸ್ಟ್ ಬಾಯಿಗೆ ಚೆನ್ನಾಗಿ ಒಂದ್ ಸ್ವಲ್ಪ ನೀರ್ ಹಾಕಿ ಎಲ್ಲ ಕ್ಲೀನ್ ಮಾಡಿದ ಮೇಲೆನೆ ತಿನ್ಬೇಕು. ಆ, ಹಾಗೆ ತಿನ್ನೋದೆಲ್ಲ ಇಷ್ಟ ಆಗಲ್ಲ.
ನಮಗೂ ಇಷ್ಟ ಆಗಲ್ಲಪ್ಪ, ಬಾಯಿ ತೊಳೆದ್ರೆ ನೀರ್ನು ಕುಡಿಯಲ್ಲ ನಾನು.
ಎಸ್, ನಾವು ಅಷ್ಟೇ, ಯಾರು ಕುಡಿಯಲ್ಲ. ಓಕೆ, ಸೊ ನೆಕ್ಸ್ಟ್ ನಮ್ಮ ಬಿರಿಯಾನಿ ಕಂಟಿನ್ಯೂ ಮಾಡೋಣ ಇವಾಗ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ದೆ.
ಓಕೆ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ, ಪುದೀನ ಎಲ್ಲಾನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂತ ಇದ್ದಾರೆ.
Next tomato.
Next tomato. Tomato ನೋಡಿ ನಮ್ಮಮ್ಮ ಎಷ್ಟು ದಪ್ಪ ದಪ್ಪ ಕೂದ್ ಹಾಕಿದ್ದಾರೆ.
ಅಯ್ಯೋ, ನನ್ನ ಕೈಲಿ ಆಗಲ್ಲ ಸಣ್ಣಗೆ, ಅಷ್ಟೊಂಥರ ತಾಳ್ಮೆ ಇಲ್ಲ ನಿಜ ಹೇಳ್ಬೇಕು ಅಂದ್ರೆ. ಸುಮ್ಮನೆ ಹೆಂಗಿದ್ರು ಬೈಕಳುತ್ತಪ್ಪ, ದಪ್ಪಗಿದ್ರು ಬೈಕಳಲ್ವಾ, ದಪ್ಪಗಿದ್ರು ಬೈಕಳುತ್ತೆ, ಮುಂಡೆ ಮಾತ್ರ ಹಾಕ್ಬಾರ್ದು.
ಬೇಕೊಳ್ಳುತ್ತೆ. ನೆಕ್ಸ್ಟ್ ಏನ್ ಕಟ್ ಮಾಡೋಣ?
ನೆಕ್ಸ್ಟ್ ಇವಾಗ ಚಿಕನ್ ಬಿರಿಯಾನಿಗೆ
ಎಂತಕ್ಕೆ? ಚಿಕನ್ ಬಿರಿಯಾನಿ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಚಿಕನ್ ಬಿರಿಯಾನಿಗೆ ರೆಡಿ ಮಾಡ್ಕೊಳ್ಳೋಣ.
ಸುಮ್ಮನೆ ಬಿಡಿ.
ಕಬಾಬ್ ರೆಡಿ ಆಗಿದೆ.
ಸೊ ನಿಮ್ಮ ನೆಕ್ಸ್ಟ್ ಕ್ವಶನ್ ಬಂದು, hello sis, how you all take care of expenses of your house ಅಂತ. ಸೊ ಫ್ರೆಂಡ್ಸ್, ಇದ್ರ ಬಗ್ಗೆ ತುಂಬ ಜನ ಈ ಥರ ಒಂದು ಕ್ವಶನ್ಸ್ನ ಕೇಳಿದ್ದೀರಾ. ಸೊ ನಾವು ಮೂರು ಫ್ಯಾಮಿಲಿ ಒಟ್ಟಿಗೆ ಇರೋದ್ರಿಂದ ನಾವು ಯಾವ ಥರ ಖರ್ಚು ಮಾಡ್ತಿದ್ವಿ ಅಂತ. ಅಂದರೆ ಇವಾಗಂತೂ ಸ್ವಲ್ಪ ಡಿವೈಡ್ ಆಗಿದ್ದೀವಿ, ಬಟ್ ಸ್ಟಿಲ್ ಒಟ್ಟಿಗೆ ಇದ್ದಾಗ ಯಾವ ಥರ ಖರ್ಚು ಮಾಡ್ತೀವಿ, ಶಾಪಿಂಗ್ ಎಲ್ಲ ಹೋಗ್ತೀವಿ ಅಥವಾ ಮನೆ ರೇಷನೇ ಆಗಲಿ. ಸೊ ತುಂಬ ಹಾನೆಸ್ಟಾಗಿ ನಿಜವಾಗ್ಲೂ ಈ ಆನ್ಸರ್ನ ಹೇಳಬೇಕು ಅಂತಂದರೆ, ಶಾಪಿಂಗ್ ಅಂತ ಬಂದರೆ ನಾವೆಲ್ಲರೂ ಒಟ್ಟಿಗೆ ಶಾಪಿಂಗ್ ಹೋಗ್ತೀವಿ, ಬಟ್ ಯಾರು ಏನು ಪರ್ಚೇಸ್ ಮಾಡ್ತಾರೆ ಅವ್ರ ದುಡ್ಡನ್ನ ಅವರೇ ಕೊಡೋದು. ಮಮ್ಮಿ ಒಂದು ಸೀರೆ ತಗೊಂಡ್ರೆ ಮಮ್ಮಿ ಮಮ್ಮಿ ದುಡ್ಡೇ ಕೊಡೋದು, ಅಥವಾ ಅಕ್ಕ ತಗೊಂಡ್ರೆ ಅಕ್ಕ ಅಕ್ಕ ದುಡ್ಡು ಕೊಡ್ತಾರೆ, ನಾನು ತಗೊಂಡ್ರೆ ನಾನು ನನ್ನ ದುಡ್ಡನ್ನ ಕೊಡ್ತೀನಿ. ಬಟ್ ಸಮ್ಟೈಮ್ಸ್ ನಮ್ಮ ಏನಾಗುತ್ತೆ ಅಂತ ಅಂದರೆ, ಸಪೋಸ್ ನಮ್ಮದು ಜಿ ಪೇ ಫೋನ್ಪೇ ವರ್ಕ್ ಆಗ್ತಾ ಇಲ್ಲ ಅಥವಾ ದುಡ್ಡಿಲ್ಲ, ಬಟ್ ನಮ್ಗೆ ಇಷ್ಟ ಆಯಿತು ಪರ್ಚೇಸ್ ಮಾಡಬೇಕು ಅಂತಂದರೆ ಆವಾಗ ಸಾಲ ಅನ್ನೋದನ್ನ ಇಸ್ಕೋತೀವಿ. ಬಟ್ ಲೇಟ್ ಆದರೂ ಸರಿ ಅವ್ರ ದುಡ್ಡನ್ನ ನಾವು ವಾಪಸ್ ಕೊಟ್ಬಿಡ್ತೀವಿ. ಹೌದು, ನೀವು ತುಂಬ ಜನ ಅನ್ಕೋತಿರ್ಬೋದು ಯಾಕೆ ನಿಮ್ಮ ಅಮ್ಮಂಗೆ ನೀವೇ ತಕ್ಕೊಡ್ಬೋದಲ್ವಾ ಅಂತ. ಸೊ ಹೌದು, ಅದು ಕೂಡ ಉಂಟು, ನಾವು ನಮ್ಮ ಅಮ್ಮಂಗೆ ತಕ್ಕೊಟ್ಟಿದ್ದೀವಿ, ಇಲ್ಲ ಅಂತ ಅಲ್ಲ. ಬಟ್ ನಮ್ಮ ಅಮ್ಮನೂ ಅಷ್ಟೇ, ಯಾವಾಗಲೂ ನಮ್ಮ ಹತ್ರ ಇನ್ನೂ ಜಾಸ್ತಿ ಇಸ್ಕೊಳ್ಳಲ್ಲ. ನಾವು ಎಷ್ಟೇ ಫೋರ್ಸ್ ಮಾಡಿದ್ರು ಅವ್ರು ಇಲ್ಲ ಇಲ್ಲ ನನ್ನ ಕೈಲಾಗೋಷ್ಟು ನಾನು ತಗೋತೀನಿ, ಅದು ಆಮೇಲೆ ಮುಂದಕ್ಕೆ ನೀವು ಬೇಕಾದ್ರೆ ಮಾಡಿವ್ರಂತೆ ಅಂತಲೇ ನಮ್ಮ ಅಮ್ಮ ಹೇಳೋದು. ಆ್ಯಂಡ್ ಮನೆ ರೇಷನ್ ಬಗ್ಗೆ ಹೇಳಬೇಕು ಅಂತಂದರೆ ಫ್ರೆಂಡ್ಸ್, ನಾವು ಒಟ್ಟಿಗೆ ಇದ್ವಿ ಇಲ್ಲ ಅಂತ ಅಲ್ಲ, ಇನ್ಫ್ಯಾಕ್ಟ್ ಇವಾಗಲೂ ಇದ್ದೀವಿ, ಕೆಲವೊಂದು ಸತಿ ಹೋಗ್ತಾ ಬರ್ತಾ ಇರ್ತೀವಿ. ಬಟ್ ಏನಪ್ಪ ಅಂತಂದರೆ ಇವಾಗ ಒಂದು ಇವಾಗ ಇವಾಗಲೇ ನೋಡಿ, ಇವಾಗ non veg ಮಾಡ್ತಾ ಇದ್ದೀವಿ, ಮಟನ್ ಚಿಕನು ಅಂತ. ಸೊ ಪ್ರತಿ ಸತಿ ನಮ್ಮ ಅಮ್ಮನೇ ತರಿಸ್ತಾರೆ ಅಂತ ಏನೂ ಇಲ್ಲ, ಕೆಲವೊಂದು ಸತಿ ಅಕ್ಕ ತರಿಸ್ತಾಳೆ, ಕೆಲವೊಂದು ಸತಿ ನಾವು ತರಿಸ್ತೀವಿ. ಸೊ ಆ ಥರ ಇನ್ಫ್ಯಾಕ್ಟ್ ಇವಾಗ ಮೇ ಲೈಕ್ ಮನೆ ರೇಷನ್ ಅಂತಲೇ ಅಲ್ಲ, ಬಟ್ ಇವಾಗ ಆಚೆ ಊಟಕ್ಕೆ ಹೋದ್ರು ಅಲ್ಲ, ಕೆಲವೊಂದು ಸತಿ ನಾವು ಮೂರು ಜನನೂ ಮೂರು ಫ್ಯಾಮಿಲಿ ಡಿವೈಡ್ ಮಾಡ್ಕೋತೀವಿ. ಅಥವಾ ಕೆಲವೊಂದು ಸತಿ ಅಕ್ಕ ಅಕ್ಕ ಟ್ರೀಟ್ ಕೊಡ್ತಾಳೆ, ಕೆಲವೊಂದು ಸತಿ ನಾನು ಟ್ರೀಟ್ ಕೊಡ್ತೀನಿ, ಕೆಲವೊಂದು ಸತಿ ನಮ್ಮ ಅಮ್ಮ ಟ್ರೀಟ್ ಕೊಡ್ತಾರೆ. ಸೊ ಆ ಥರ ಎಲ್ಲನೂ ನಾವು ಅಮ್ಮಂಗೆ ಅಂತಲೇ ನಾವು ಅಮ್ಮನ ಮೇಲೆ ಭಾರ ಹಾಕಲ್ಲ. ಬಟ್ ಸಮ್ ಟೈಮ್ಸ್ ಹೌದು, ನಮ್ಮ ಅಮ್ಮ ಹೇಳ್ತಾರೆ ನಾನು ಈ ಸತಿ ಕೊಡ್ತೀನಿ ಪರವಾಗಿಲ್ಲ, ನೀವು ನೆಕ್ಸ್ಟ್ ಟೈಮ್ ಕೊಡಿ ಅಂತ. ಸೊ ಫ್ರೆಂಡ್ಸ್, ಈ ಥರ ಒಂದು ಸತಿ ಅವ್ರು ಕೊಟ್ಟರೆ ಒಂದು ಸತಿ ನಾವು ಕೊಡ್ತೀವಿ. ಆ್ಯಂಡ್ ಇನ್ನೂ ನಿಮಗೆ ಡೀಟೇಲಾಗಿ ಹೇಳಬೇಕು ಅಂತ ಅಂದರೆ ನಮ್ಮ ಸೇವಿಂಗ್ಸು, ನಮ್ಮ ಇನ್ವೆಸ್ಟ್ಮೆಂಟ್ಸ್ ಬಗ್ಗೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ಕೂಡ ಒಂದು ವ್ಲಾಗ್ನ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಬಂದು, ಒಂದೇ ಮನೆಯಲ್ಲಿ ಇದ್ದೀರಾ ಎಲ್ಲರೂ, ಆದರೆ ಬರ್ಡೇ ಆಗಲಿ ವೆಡ್ಡಿಂಗ್ ಆ್ಯನಿವರ್ಸರಿ ಆಗಲಿ ಊಟಕ್ಕೆ ಮಾತ್ರ ನೀವಿಬ್ಬರು ಹೊರಗಡೆ ಹೋಗ್ತೀರಾ, ಅದು ಎಷ್ಟು ಸರಿ? ಫ್ಯಾಮ್ಲಿನೂ ಕರ್ಕೊಂಡು ಹೋಗಬೇಕು ತಾನೇ, ನೀವು ಅಷ್ಟೇ ಸುಪ್ರಿಯಾನೂ ಅಷ್ಟೇ, ಇಬ್ಬರೇ ಹೊರಗಡೆ ಹೋಗ್ತೀರಾ, ಊಟ ಮಾಡಿಕೊಂಡು ಬರ್ತೀರಾ, ಅದು ಸರಿನಾ?
ಸೊ ಫ್ರೆಂಡ್ಸ್, ನೀವು ನನ್ನ ರೆಗ್ಯುಲರ್ ಸಬ್ಸ್ಕ್ರೈಬರ್ ಆಗಿದ್ದರೆ ತುಂಬ ಟೈಮಿಂದ ನಿಮಗೆ ಗೊತ್ತೇ ಇದೆ, ನಾವು ಯಾವತ್ತೂ ಆ ಥರ ಮಾಡಲ್ಲ. ಲೈಕ್ ತುಂಬ ರೇರ್ ಇರುತ್ತೆ. ಓಕೆ, ಇವಾಗ ಒಬ್ರಿಗೆ ಟೈಮ್ ಇಲ್ಲ, ಒಬ್ಬರು ಬ್ಯುಸಿ, ಒಬ್ರಿಗೆ ರಜಾ ಇಲ್ಲ, ಅಥವಾ ಏನೋ ಈ ಥರ ಒಂದು ರೀಸನ್ಸ್, ಲೈಕ್ ಹುಷಾರಿಲ್ಲ, ಈ ಥರ ಆದರೆ ಮಾತ್ರ ನಾವು ಬಿಟ್ಟು ಹೋಗ್ತೀವಿ. ಅಥವಾ ಕೆಲವೊಂದು ಸತಿ ಏನಪ್ಪ ಅಂದರೆ ಅವ್ರಿಗೂ ಸಮ್ಟೈಮ್ಸ್ ಇಷ್ಟ ಇರಲ್ಲ ಬರೋಕ್ಕೆ. ಓಕೆ, ನೀವು ಗಂಡ ಹೆಂಡ್ತಿ ಹೋಗಿ ಬನ್ನಿ, ಲೈಕ್ ನಮ್ಮ ಅಕ್ಕನೇ ಆಗಲಿ ಅಥವಾ ನಮ್ಮ ಅಮ್ಮನೇ ಆಗಲಿ ಹೇಳ್ತಾರಿಲ್ಲ, ನೀವಿಬ್ಬರು ಹೋಗಿ ಬನ್ನಿ ಪರವಾಗಿಲ್ಲ ಅಂತ. ಸೊ ಅದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ, ಗಂಡ ಹೆಂಡತಿ ಆಚೆ ಹೋಗೋದ್ರಲ್ಲಿ ಏನೂ ತಪ್ಪಿಲ್ಲ. ನಾವು ಫ್ಯಾಮಿಲಿ ಒಟ್ಟಿಗೆ ಇದ್ದೀವಿ ಹೌದು, ಬಟ್ ಹಂಗಂತ ನಮಗೆ ಅಂತ ಟೈಮ್ ಕೊಡ್ದಲ್ಲೇ ಆ ಥರ ನಾವು ಯಾವತ್ತೂ ಇರಲ್ಲ. ಸೊ ನಾವು ಹೊರಗಡೆ ಹೋಗ್ತೀವಿ, ನಾವು ಫ್ಯಾಮಿಲಿನೂ ಕರ್ಕೊಂಡು ಹೋಗ್ತೀವಿ ಫ್ರೆಂಡ್ಸ್. ಈ ಬರ್ಡೇನೇ ಆಗಲಿ, ಆ್ಯನಿವರ್ಸರಿನೇ ಆಗಲಿ, ಏನೇ ಆಗಲಿ, ಸೊ ತುಂಬಾ ಕರ್ಕೊಂಡು ಹೋಗ್ತೀವಿ. I guess ನೀವು ನಮಗೆ ರೆಗ್ಯುಲರಾಗಿ ಫಾಲೋ ಮಾಡ್ತಾ ಇಲ್ಲ, ಅದಕ್ಕೆ ನಿಮಗೆ ಗೊತ್ತಿರಲ್ಲ ಅಂತ ಅನ್ಕೋತೀನಿ. ಬಟ್ ಯಾರು ತುಂಬಾ ಮುಂಚೆಯಿಂದ ಫಾಲೋ ಮಾಡ್ಕೊಂಡು ಬಂದಿದ್ದೀರಾ, ಸೊ ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ ನಾವು ಯಾವತ್ತೂ ಆ ಥರ ಭೇದ ಭಾವ ಮಾಡಲ್ಲ. ಓಕೆ, ಬಂದರೆ ಚೆನ್ನಾಗಿ ಖುಷಿಯಿಂದ ಕರ್ಕೊಂಡು ಹೋಗ್ತೀವಿ, ಬಂದಿಲ್ಲ ಅಂದರೆ that's okay, ನಾವೇ ನಾವೇ ಹೋಗ್ತೀವಿ. ಸೊ ಈ ಥರ. ಸೊ ನಾವು ಒಟ್ಟಿಗೆ ಇರೋದ್ರಿಂದ ಎಲ್ರಿಗೂ ಬನ್ನಿ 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 ಅಂತಲೂ ಫೋರ್ಸ್ ಮಾಡೋಕ್ಕಾಗಲ್ಲ, because ಅವ್ರಿಗೆ ಅಂತ ಅವ್ರ ಕೆಲಸನೂ ಇರುತ್ತೆ, ಅವ್ರ ಪ್ರಯಾರಿಟೀಸು ಇರುತ್ತೆ ಅಲ್ವಾ. ಸೊ ಫ್ಯಾಮಿಲಿ ಒಟ್ಟಿಗೆ ಇದ್ದೀವಿ ಹೌದು, ಬಟ್ ಹಂಗಂತ ನಾವು ನಮ್ಮ ಹಸ್ಬೆಂಡ್ಗೆ ಟೈಮ್ ಕೊಡಬಾರ್ದು, ನಾವು ಆಚೆ ಹೋಗಬಾರ್ದು, ಆ ಥರ ಏನೂ ರೂಲ್ಸ್ ಇಲ್ಲ ಅಲ್ವಾ. ಸೊ ಎರಡೂ ಈಕ್ವಲಾಗಿ ಬ್ಯಾಲೆನ್ಸ್ ಮಾಡಬೇಕು.
ಸೋನು, ಒಂದು ಗ್ಲಾಸ್ ನಾನು ಅಳತೆ ಮಾಡಿ ಮಟನ್ ಬೇಯಕ್ಕೆ ಹಾಕಿದ್ದೆ.
ಹ್ಮ್
ಈ ಅದು ಸೇರಿ ಐದು ಗ್ಲಾಸ್ ಹಾಕಿದ್ದೀನಪ್ಪ, ಐದು ಕಾಲು ಗ್ಲಾಸು. ಹ್ಮ್
ಹ್ಮ್ ಸಾಕು. ಮೊಸರು, ಇದು ನಿಂಬೆಹಣ್ಣೆಲ್ಲ ಹಾಕ್ತಾ.
ಎಲ್ಲ ಹಾಕಿದ್ದೀನಿ.
ಸೊ ಫ್ರೆಂಡ್ಸ್, ಬಿರಿಯಾನಿಗೆ ಏನೇನೆಲ್ಲ ಹಾಕಿದ್ರಿ ಅಂತ ಆಮೇಲೆ ಹೇಳಲೇ ಇಲ್ವಲ್ಲ ಅಂತ ಅನ್ಕೋಬೇಡಿ, ಏನು ಇಲ್ಲ, ಜಸ್ಟ್ ಸ್ಟಾರ್ಟಿಂಗ್ ಮಸಾಲೆಗಳು ಏನಿರ್ತಲ್ಲ ಅದು ತುಂಬಾ ಇಂಪಾರ್ಟೆಂಟ್. ಸೊ ಅದಾದ ನಂತರ ಮಾಮೂಲಿ ಮಟನ್ ಏನ್ ಬೇಯಿಸಿದ್ರಲ್ಲ ಅದನ್ನ ಹಾಕಿದ್ರು. ಅಂಡ್ ಸ್ವಲ್ಪ ಕೆಲವೊಂದು ಮಸಾಲೆ ಅಂದ್ರೆ ಚಿಲ್ಲಿ ಪೌಡರ್, ಧನಿಯಾ ಪೌಡರ್ ಮತ್ತೆ ಗರಂ ಮಸಾಲಾ ಪೌಡ್ರು. ಅದಾದ ನಂತರ ಎವರೆಸ್ಟ್ ಶಾಹಿ ಬಿರಿಯಾನಿ ಮಸಾಲ, ಎವರೆಸ್ಟ್ ಅಲ್ವಾ ನೀನು ಯೂಸ್ ಮಾಡೋದು?
ಹ್ಮ್ ಅದೇ ಅದೇ.
ಎವರೆಸ್ಟ್ದು ಶಾಹಿ ಬಿರಿಯಾನಿ ಮಸಾಲ ಅಂತ ಬರುತ್ತೆ, ಅದನ್ನ ಹಾಕಿ ತುಂಬಾ ಚೆನ್ನಾಗಾಗಿದೆ ಬಿರಿಯಾನಿ. ಸೊ ಅದನ್ನ ಹಾಕಿ ಇವಾಗ ಇದು ನೋಡಿ, ಇದು ಎವರೆಸ್ಟ್ ಶಾಹಿ ಬಿರಿಯಾನಿ ಮಸಾಲ ಅಂತ. ಸೊ ಇದನ್ನೇ ನಮ್ಮಮ್ಮ ಬಿರಿಯಾನಿ ಮಸಾಲ ತರ ಹಾಕೋದು, ತುಂಬಾ ಚೆನ್ನಾಗಾಗುತ್ತೆ. ಕೊತ್ತಂಬರಿ ಸೊಪ್ಪೆಲ್ಲ, ಕೊತ್ತಂಬರಿ.
ಅಲ್ಲಿ ಅಲ್ಲೇ ಇರ್ಬೇಕು ನೋಡು ಆ ಕಡೆ.
ಇವಾಗ ಮಟನ್ ಸಾಂಬಾರ್ಗೆ ಸಾಂಬಾರ್ಗೆ ಈರುಳ್ಳಿ ಹಾಕ್ತೀವಲ್ವಾ, ಸೊ ಈರುಳ್ಳಿನ ಹಾಕಿ ಇದರಲ್ಲೇ ಒಂದ್ ಸ್ವಲ್ಪ ರುಬ್ಕೊಂಡ್ಬಿಡ್ತೀನಿ.
Hello friends, welcome back. And ಇವಾಗ ನನ್ನ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಷ್ಟೊತ್ತು ಅಕ್ಕ ಸ್ಟಾರ್ಟ್ ಮಾಡಿದ್ಲು, ನಂಗೆ ಗೊತ್ತಿಲ್ಲ ಏನೇನು ತೋರ್ಸೋಳೆ ಅಂತ, ಎಡಿಟ್ ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ. ನಂಗೊಂದ್ ಸ್ವಲ್ಪ ಲೈಟ್ ಆಗಿ ಲೈಟ್ ಆಗಿ ಸ್ವಲ್ಪ ಜಾಸ್ತಿನೇ ಯಾಕೋ ನನಗೂ ಇವಾಗ ಹುಷಾರ್ ಇಲ್ಲ, ಸ್ವಲ್ಪ ಬ್ಯಾಕ್ ಪೇನ್ ಎಲ್ಲ ನೋವು, ಬ್ಯಾಕ್ ಎಲ್ಲ ಪೇನ್ ಇದೆ. ಎನಿ which ways ಇವಾಗ I guess ಅಡುಗೆದೆಲ್ಲ ತೋರ್ಸಿರ್ತಾಳೆ. ಸೊ ಇನ್ನೂ ಅದಕ್ಕೆ ಎಂಡ್ ಆಗಿಲ್ಲ ಅನ್ಕೋತೀನಿ, ಇನ್ನು ವಿಷಯ ಎಲ್ಲ ಬರ್ಬೇಕು. ಅಂಡ್ ನಾನ್ ಇವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿಮ್ಗೆ ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ಮಮ್ಮಿ ಹಾಗೂ ಅಕ್ಕ ಸೇರಿಕೊಂಡು ಅಡುಗೆ ಎಲ್ಲ ಆಲ್ಮೋಸ್ಟ್ ಮಾಡಿದ್ರು. ಆ್ಯಂಡ್ ನಾನು ಇವಾಗ ನಾನು ಹೇಳಿದ ನನಗೆ ಒಂದು ಸ್ವಲ್ಪ ಪೇಯ್ನ್ ಇತ್ತು ಅಂತ, ಸೊ ಸ್ವಲ್ಪ ಕಡಿಮೆ ಆಯಿತು, ಪರವಾಗಿಲ್ಲ. ಆ್ಯಂಡ್ ತುಂಬ ಜನ ಇದು ಸಹ ಕೇಳಿದ್ರಿ, ಲಡ್ಡುಮ ಹೇಗಿದ್ದಾನೆ, ಹುಷಾರಾದ್ನ, ಜ್ವರ ಕಡಿಮೆ ಆಯಿತಾ ಅಂತ. ಹೌದು ಫ್ರೆಂಡ್ಸ್, ಜ್ವರ ಇವಾಗ ಏನೂ ಇಲ್ಲ, ಚೆನ್ನಾಗಿದ್ದಾನೆ. ಬಟ್ ಏನಪ್ಪ ಅಂದರೆ ಊಟ ಸರಿಯಾಗಿ ಮಾಡ್ತಾ ಇಲ್ಲ, ಒಂದು ಸ್ವಲ್ಪ ಸ್ವಲ್ಪ ತಿಂತಾನೆ, ಒಂದು ಸ್ವಲ್ಪ ಬಿಡ್ತಾನೆ, ಸೊ ಆ ಥರ. ಆ್ಯಂಡ್ ತುಂಬ thanks because ತುಂಬ ಜನ ನನಗೆ ಮೆಸೇಜ್ ಎಲ್ಲ ಕಳಿಸಿದ್ರಿ, ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಬನ್ನಿ ಇವಾಗ ಲಡ್ಡುಮಗೆ ಸರಿ ಮಾಡ್ತಾಯಿದ್ದೀನಿ. ಸೊ ಅವನಿಗೆ ಫಸ್ಟ್ ತಿನ್ನಿಸ್ಬಿಟ್ರೆ ಅಲ್ಲ, ಸೊ ನಾನು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೋಬೋದು. ಸೊ ಮಿಕ್ಕಿದ ಕೆಲಸ ಅಂದರೆ ಫಸ್ಟು ಕಿಚನ್ ಕ್ಲೀನಿಂಗು. ನಾನು ಅಡುಗೆ ಅಷ್ಟೊಂದೇನು ಇನ್ವಾಲ್ವ್ ಆಗಲ್ಲ ಮಾಡೋಕ್ಕೆ, ಬಟ್ ಕ್ಲೀನಿಂಗ್ ಅಂತ ಬಂದರೆ ಅದು ನಾನು ನಾನೇ ಜಾಸ್ತಿ ಮಾಡೋದು, ನನ್ನ ಬಿಟ್ಟರೆ ನಂದು ಆ ಥರ ಮಾಡ್ತಾಳೆ. ಸೊ ಅಕ್ಕಗೆ ಜಾಸ್ತಿ ಅಡುಗೆ ಮಾಡೋಕ್ಕೆ ಇಷ್ಟ, ನನಗೆ ಜಾಸ್ತಿ ಕ್ಲೀನಿಂಗ್ ಮಾಡೋಕ್ಕೆ ಇಷ್ಟ. ಆ್ಯಂಡ್ ನಿಮ್ಮ ನೆಕ್ಸ್ಟ್ ಕ್ವಶನ್ ಬಂದು, ಮನೆ ಖಾಲಿ ಮಾಡಬೇಕು ಅಂತ ಸುಳ್ಳು ಹೇಳಿ ಸುಪ್ರಿಯಾಗೆ ಬೇರೆ ಮನೆ ಮಾಡಿಸೋದಾ? Really it's not good. So friends, ಈ ಈ ಕಾಮೆಂಟ್ ಬರೆದವ್ರದ್ದು ಹೆಸರು ನಾನು ತಗೋಬೇಕು ಅಂತ ನಿಜವಾಗ್ಲೂ ಇದ್ದೆ, ಬಟ್ ಅದನ್ನು ಬೇಡ ಬಿಡು ಅಂದ್ಕೊಂಡು ಸುಮ್ಮನಾಗ್ಬಿಟ್ಟೆ. ನಿಜ ಲೈಕ್ ಯಾರು ತಾನೇ ಈ ಥರ ಯೋಚನೆ ಮಾಡ್ತಾರೆ? ಆ್ಯಂಡ್ ಎಷ್ಟು ಧೈರ್ಯ ಅಲ್ಲ ಕೆಲವೊಬ್ಬರಿಗೆ ಈ ಥರ ಎಲ್ಲ ಕಾಮೆಂಟ್ಸ್ ಬರೆಯೋಕ್ಕೆ. ಪ್ಲೀಸ್ ಪ್ಲೀಸ್ ಈ ಥರ ಎಲ್ಲ ನೆಗೆಟಿವ್ ಯೋಚನೆ ಮಾಡಬೇಡಿ, because ಈ ಥರ ನೆಗೆಟಿವ್ ಯೋಚನೆ ಮಾಡಿದ್ರೆ ನಮಗೇನೆ ಅದು ಪ್ರಾಬ್ಲಮ್ ಆಗೋದು. ಆ್ಯಂಡ್ ಲೈಕ್ ನಾನು ಏನು ಹೇಳಿ, ಸಿಟ್ಟು ಮಾಡ್ಕೋಬೇಕಾ ಅಥವಾ ನಗಬೇಕಂತ ನನಗೆ ಅರ್ಥ ಆಗ್ತಾಯಿಲ್ಲ ಫ್ರೆಂಡ್ಸ್. ನಾವು ನಮ್ಮ ಅಕ್ಕಾಗೇನೆ ಸುಳ್ಳು ಹೇಳ್ಬಿಟ್ಟು ಮನೆ ಖಾಲಿ ಮಾಡಿಸ್ತೀವ? ಹಂಗಿದ್ರೆ ನಮ್ಮಮ್ಮ ಯಾಕೆ ನಮ್ಮನ್ನೆಲ್ಲ ಒಟ್ಟಿಗೆ ಇರಿಸ್ತಾ ಇದ್ರು? ಆ್ಯಂಡ್ ಮೋರ್ ಓವರ್ ಓನರು ಸಹ ಪಾಪ, ಆ ಓನರ್ ಬಂದು ಮಾತ್ರ ದೇವ್ರಂತ ಮನುಷ್ಯ, ಅವ್ರು ನಮ್ಮ ತಂಟೆಗೆ ಬರಲ್ಲ, ನೀವು ಏನಾದರೂ ಮಾಡ್ಕೊಳ್ಳಿ, ಹೆಂಗಾದರೂ ಇರ್ರಿ. Because ಅವರೇ ನಮಗೆ ಹೇಳ್ತಾರೆ ಗೊತ್ತಾ, ನಮ್ಮ ಮನೆ ಎಲ್ಲೂ ಓಡೋಗಲ್ಲ, ಹಬ್ಬಬ್ಬ ಅಂದರೆ ಏನಾಗುತ್ತೆ, ಒಂದು ಸ್ವಲ್ಪ ಗಲೀಜಾಗುತ್ತೆ ಅಥವಾ ಏನಾದರೂ ಒಂದು ಮುರಿದೋಗುತ್ತೆ, ಕಿತ್ತೋಗುತ್ತೆ ಅಷ್ಟೇ, ಅದನ್ನ ಮತ್ತೆ ನಾವು ರಿಪ್ಲೇಸ್ ಮಾಡ್ಬೋದು ಅಂತ. ಸೊ ಅಷ್ಟು ಒಳ್ಳೆ ಓನರು ಅವ್ರು ನಮಗೆ ಮನೆ ಖಾಲಿ ಮಾಡೋಕ್ಕೆ ಹೇಳಿದ್ದು because ಅವ್ರಿಗೆ ಪರ್ಸನಲ್ ಪ್ರಾಬ್ಲಮ್ ಇತ್ತು ಅಂತ. ಆ್ಯಂಡ್ ಏನೂ ಇರಲಿಲ್ಲ ಫ್ರೆಂಡ್ಸ್. ಆ್ಯಂಡ್ ಇವಾಗ ಸ್ವಲ್ಪ ಪರವಾಗಿಲ್ಲ, ಸಾರ್ಟ್ ಔಟ್ ಆಯಿತು ಅಂತ ನಮಗೆ ಸ್ವಲ್ಪ ಎಕ್ಸ್ಟೆಂಡ್ ಮಾಡೋಕ್ಕೆ ಬಿಟ್ಟರು. ಸೊ ಪ್ಲೀಸ್ ಯಾರೂ ಈ ಥರ ನೆಗೆಟಿವ್ ಕಾಮೆಂಟ್ ಮಾಡಬೇಡಿ. ಅಂದರೆ ನೆಗೆಟಿವ್ ಅಂತ ಅಂದರೆ ಇದು ನೆಗೆಟಿವ್ ಅಂತ ಅಲ್ಲ, ಎಷ್ಟು ಲೋ ಆಗಿ ಯೋಚನೆ ಮಾಡ್ತಾರಲ್ಲ ಜನಗಳು ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ನಾವು ಎಷ್ಟು ಒಳ್ಳೇದು ಯೋಚನೆ ಮಾಡ್ತೀವೋ ನಮಗೂ ಅಷ್ಟೇ ಒಳ್ಳೇದಾಗುತ್ತೆ ಫ್ರೆಂಡ್ಸ್. ಸೊ ಸಿಂಪಲಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ಈ ಥರ ಎಲ್ಲ ಕಾಮೆಂಟ್ಸ್ ಮಾಡ್ತೀನಿ ಗೊತ್ತಾ, ನಾವೇ ನಮ್ಮ ಫ್ಯಾಮಿಲಿ ತಂದ ಲೈಕ್ ಈ ಥರ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಮಾಡೋ ಥರ ಆಗುತ್ತೆ, ಸುಮ್ಮನೆ ತಂದಾಕೋ ಥರ ಆಗುತ್ತೆ. ಸೊ ಯಾಕೆ ಇವೆಲ್ಲ ಕೆಲಸ ಮಾಡಬೇಕಲ್ವಾ?
ಏನೋ ನೋಡಿ ನೀವು ಯೋಚನೆ ಮಾಡಿ ಇದ್ರ ಬಗ್ಗೆ.
ಅಲ್ಲಿ ನೋಡಲ್, ಅಲ್ಲಿ ನೋಡೋದು, ಎಲ್ರಿಗೂ ಹಾಯ್ ಹೇಳು, ಎಲ್ರಿಗೂ ಹಾಯ್ ಹೇಳು. ಹಾಯ್, ಎಲ್ರು ಚೆನ್ನಾಗಿದ್ದೀರಾ? ನಾನು ಪರವಾಗಿಲ್ಲ, ಇವಾಗ ಚೆನ್ನಾಗಿದ್ದೀನಿ. ನಾನು ಸ್ಟ್ರಾಂಗಿ ಸ್ಟ್ರಾಂಗಿ ನಾನು. Thank you for all the blessings. ನನ್ನ ಮೇಲೆ ಎಲ್ಲರೂ ಆಶೀರ್ವಾದ ಮಾಡಿದ್ದೀರಾ, ತುಂಬಾ thanks ಅಲ್ವಮ್ಮ? ಉಮ್ಮ ಉಮ್ಮ.
ಭುವನೇಶ್ವರಿ ಬಾಬರಾಯನ ಕೊಪ್ಪಲು.
ಹಾ, ಬಾಬುರಾಯನ್ ಕೊಪ್ಪಲು ಆ ಥರ ಬಿರಿಯಾನಿ ಮಾಡೋಣ.
ಸಾಂಬಾರು ಬೇಕೇನಪ್ಪ?
ಹ್ಮ್
ಸಾಂಬಾರು
ಬಿರಿಯಾನಿ ಎಲ್ಲ ಒಂದೇ ಅಲ್ವಾ?
ನೀವಾಗಲೇ ಒಂದು ಬಿರಿಯಾನಿ ಮಾಡಿದೀರಾ.
ಈ ಮಟನ್ ಪೀಸ್ ಹಾಕೊಂಡು ತಿನ್ಕೊಂಬಿಡಪ್ಪ.
ಕಡ್ಲೆ ಪುರಿ ತಿಂದ್ರೆ ತಿನ್ನೋವು. ಬಿರಿಯಾನಿ ಬಂದ್ರೆ ಏನಾಗಿಲ್ಲ ಬಿಡಿ, ಅದು ಸಖತ್ತಾಗಿತ್ತು. ನಾವು ಒಂದೇ ಆದ್ರೆ ಬಿರಿಯಾನಿನೇ ಇಲ್ಲ ಅಲ್ವಾ?
ರೀ, ಬಿರಿಯಾನಿ ಹೇಗಿದೆ? ಸಖತ್ತಾಗಿದೆ. ಕಬಾಬು?
ಸೂಪರ್ ಆಗಿದೆ. ನಾನು ಹೆಂಡತಿ ಮಾಡಿದ್ರ ಸೂಪರ್ ಆಗಿದೆ.
ಅರುಣ್ ಅವರೇ, ನಾನ್ ನಿಜ ಹೇಳ್ತಾ ಇದ್ದೀನಿ.
ಅಯ್ಯೋ ಕಳಿಸ್ತೀನಿ, ತಲೆ ಕೆಡಿಸ್ಕೊಬೇಡಿ ಯಾರು, ನೋಡೋಣ.
ಆಯ್ತು ಬಿಡಪ್ಪ, ನಿಮಗ್ ಮಾಡ್ಕೊಟ್ರು ನಾನೇ ನೀವ್ ಇಷ್ಟ ಪಡಲ್ಲ.
ಅದೇ ಅಲ್ಲಿ ಅಂಗಡಿ ಐತಲ್ಲ ಹೋಟ್ಲಲ್ಲಿ.
ಸೊ ನಮಗೆ ಬಿಸಿ ಬಿಸಿ ಅಡುಗೆ ಆಗಿದ ತಕ್ಷಣ ಜೀಜುಗೆ ಹಾಗೆ ಅರುಣ್ಗೆ ಬಡಿಸಿದ್ರು. ಆ್ಯಂಡ್ ಎವ್ರಿ ಟೈಮ್ when ever ನಮ್ಮ ಮನೇಲಿ non veg ಊಟ, ಸ್ಪೆಷಲಿ non veg ಊಟ ಮಾಡಬೇಕಾಗಿರಲ್ಲ, ನಮ್ಮ ಅಮ್ಮ first she make sure that ಇಬ್ಬರಿಗೂ, ಜೀಜುಗೆ ಹಾಗೂ ಅರುಣ್ಗೆ ಚೆನ್ನಾಗಿರೋ ಪೀಸು, ಚೆನ್ನಾಗಿರೋ ಪೀಸ್ ಬೆಂದಿರಬೇಕು, ಆ ಥರ ಸಿಗಬೇಕು ಅಂತ. I guess ಪ್ರತಿ ಫ್ಯಾಮಿಲಿಲೂ ಈ ಥರ ಒಂದು ಕಾನ್ಸೆಪ್ಟ್ ಇರುತ್ತೆ ಅನಿಸುತ್ತೆ, ಅಳಿಂದ್ರಿಗೆ ಚೆನ್ನಾಗಿರೋ ಪೀಸ್ ಸಿಗಬೇಕು, ದೊಡ್ಡ ಪೀಸ್ ಇರಬೇಕು, ಹಾಗೆ ಹೀಗೆ ಅಂತ. ಸೊ ನಮ್ಮ ಮನೇಲೂ ಹಾಗೇನೆ. ಅವ್ರಿಗೆ ಮಾತ್ರ ಅಲ್ಲ, ನಮ್ಮೆಲ್ರಿಗೂ ಚೆನ್ನಾಗಿರೋ ಪೀಸೇ ಸಿಗುತ್ತೆ. ಬಟ್ ಅವ್ರಿಗೊಂದು ಸ್ವಲ್ಪ ಏನಂತಾರೆ ಇಂಪಾರ್ಟೆನ್ಸ್ ಜಾಸ್ತಿ ಇರುತ್ತೆ. ಸೊ ಇದೊಂದಷ್ಟು ಆಯಿತು. ಆ್ಯಂಡ್ ಸರಿ ಮಾಡಿದ್ದು ಆಯಿತು. ಆ್ಯಂಡ್ ಇವಾಗ ಲಡ್ಡು ಮಗೆ ತಿನ್ನಿಸೋ ಸಮಯ ಬಂತು. ಸೊ ಹಾಗೆ ಹೇಳ್ದಂಗೆ ಲಡ್ಡು ಮಗ ತಿನ್ನಿಸ್ಬಿಟ್ರೆ ನಾನು ಬೇರೆ ಕೆಲಸನ ಮಾಡ್ಬೋದು ಅಂತ ಫ್ರೆಂಡ್ಸ್. ಆ್ಯಂಡ್ ಹಾಗೆ ಲೈಕ್ ನಿಮಗೆ ಹಾಗೆ ಲೈಕ್ ಒಂದು ಆಲ್ಮೋಸ್ಟ್ ಈ ಒಂದು ವ್ಲಾಗ್ ಫುಲ್ ಕಿಚನಲ್ಲೇ ಆಯಿತು ಅಂತ ಅನ್ಕೋತೀನಿ. ಆ್ಯಂಡ್ ಫಸ್ಟ್ ಹಾಫ್ ಅಂತೂ ಆಲ್ಮೋಸ್ಟ್ ಅಕ್ಕನೇ ಇದ್ದಿದ್ದು, ಆ್ಯಂಡ್ ನಾನು ಆಮೇಲೆ ಬಂದಿದ್ದು. ನನಗೆ ಆ್ಯಕ್ಚುಲಿ ಸ್ಟಾರ್ಟಿಂಗೇ ನನಗಿತ್ತು ಮೈಂಡಲ್ಲಿ, ಓಕೆ ಮಮ್ಮಿ ಅಡುಗೆ ಮಾಡ್ತಾರೆ, ಪ್ರತಿಯೊಂದನ್ನು ಶೂಟ್ ಮಾಡ್ಕೋತೀನಿ ಅಂತ. ಬಟ್ ಇಂಥ ಟೈಮಲ್ಲೇ ನನಗೆ ಹುಷಾರು ತಪ್ಪೋಗ್ತೀನಿ ಅಥವಾ ಏನಾದರೂ ಒಂದು ಎಡವಟ್ಟಾಗುತ್ತೆ. ಸೊ ನನ್ನ ಪರವಾಗಿ ಅಕ್ಕ ಈ ವ್ಲಾಗ್ನ ಮಾಡಿದ್ಲು. ಸೊ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಅಕ್ಕಗೆ, because ಅವ್ಳು ಮಾಡಿಲ್ಲ ಅಂತಂದರೆ ಇವೆಲ್ಲನೂ ಮಿಸ್ ಆಗೋದು ಮತ್ತು ಒಂದು ಕಾಂಟೆಂಟೇ ಇರಲಿಲ್ಲ. ಸೊ ನಾವು ಒಬ್ರಿಗೊಬ್ರಿಗೆ ಈ ಥರ ಸಪೋರ್ಟ್ ಮಾಡ್ತಾನೆ ಇರ್ತೀವಿ. ಸೊ ತುಂಬ ಜನ ಕೇಳ್ತೀರಾ ಯಾವ ಥರ ಯೂಟ್ಯೂಬ್ ಮಾಡ್ತೀರಾ ಅಂತ. ಸೊ ಒಬ್ರಿಗೆ ಲೈಕ್ ಯೂಟ್ಯೂಬರ್ಸ್ಗೆಲ್ಲ ಸಪೋರ್ಟ್ ಇರಲೇಬೇಕು ಫ್ರೆಂಡ್ಸ್. ಸಪೋರ್ಟ್ ಇಲ್ಲ ಅಂತಂದರೆ ನಿಜವಾಗ್ಲೂ ಯೂಟ್ಯೂಬ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಮಾಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ. Because YouTube ಏನು ಸುಮ್ಮನೆ ರೆಕಾರ್ಡ್ ಮಾಡಿಬಿಟ್ಟು ಹಾಗೆ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಅದ್ರ ಹಿಂದೆ ತುಂಬಾ ಶ್ರಮ ಇರುತ್ತೆ. ಇನ್ಫ್ಯಾಕ್ಟ್ ಯೂಟ್ಯೂಬ್ ಮಾತ್ರ ಅಲ್ಲ, ಪ್ರತಿಯೊಂದು ಕೆಲಸದಿಂದ ತುಂಬಾ ಶ್ರಮ ಇರುತ್ತೆ. ಸೊ ಆ ಕಷ್ಟಕ್ಕೆ ಆ ಫಲ ಸಿಕ್ಕೇ ಸಿಗುತ್ತೆ. ಕೆಲವ್ರಿಗೆ ಬೇಗ ಸಿಗುತ್ತೆ, ಕೆಲವ್ರಿಗೆ ಲೇಟಾಗಿ ಸಿಗುತ್ತೆ ಅಷ್ಟೇ, ಬಟ್ ಸಿಕ್ಕೇ ಸಿಗುತ್ತೆ. Have patience ಅಷ್ಟೇ. ಆ್ಯಂಡ್ I guess ಲಡ್ಡುಮಾಗಿ ಊಟ ತಿನ್ಸಿದ್ದಾಯಿತು ಅಂತ ಅನ್ಕೋತೀನಿ. ಆ್ಯಂಡ್ ನಮ್ಮದು ಸಹ ಊಟ ಆಗಿತ್ತು. ಆ್ಯಂಡ್ ಹಾಗೆ ಇವಾಗ ಕುತ್ಕೊಂಡು ಮಾತಾಡ್ತಾ ಇದ್ದೀವಿ, ಮಕ್ಕಳೆಲ್ಲ ಆಡ್ತಾ ಇದ್ದಾರೆ. ಸೊ ತುಂಬಾ ಖುಷಿಯಾಗುತ್ತೆ ಈ ಥರ ಒಂದು ವೈಬ್ಸ್ನ ಎಂಜಾಯ್ ಮಾಡೋಕ್ಕೆ. Because ನಾ ಹೇಳ್ದಲ್ಲ ಸ್ಟಾರ್ಟಿಂಗ್, ನಾವು ಕಾಯ್ತಾ ಇರ್ತೀವಿ ಯಾವಾಗ ಎಲ್ಲರೂ ಬರ್ತಾರೆ, ಯಾವಾಗ ಎಲ್ಲರೂ ಸಿಗ್ತೀವಿ ಅಂತ. ಬಟ್ ಏನಪ್ಪ ಅಂದರೆ ಆ ಟೂ ಡೇಸಲ್ಲಿ ಸಿಕ್ಕಿದ್ರು ಕೂಡ ನಾವು ಅಷ್ಟೇ ಕಿತ್ತಾಡ್ತೀವಿ. ಬಟ್ ಅಷ್ಟೇ ನಮಗೆ ಓ ಅಕ್ಕ ಬಂದ್ಲು, ನಂದು ಇದ್ದಾಳೆ, Lachu ಇದ್ದಾಳೆ, ಸೊ ಆ ಥರ ಒಂದು ಇದು ಇರುತ್ತೆ. ಆ್ಯಂಡ್ ಅಷ್ಟೇ, ಈ ಒಂದು ವ್ಲಾಗ್ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನಿಮ್ಗೆ ತುಂಬ ಜನ ಕೆಲವೊಬ್ಬರು ಕಾಮೆಂಟ್ಸ್ನ ಮಾಡಿದ್ದೀರಾ, ಸೊ ಅದು ಕೂಡ ನಾನು ಆನ್ಸರ್ನ ಕೊಟ್ಟಿದ್ದೀನಿ. ಆ್ಯಂಡ್ ನಿಮಗೆ ನನ್ನ ಒಂದು ಆನ್ಸರ್ ಸ್ವಲ್ಪ ಸ್ಯಾಟಿಸ್ಫೈಯಿಂಗ್ ಇರುತ್ತೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಆ್ಯಂಡ್ ಸರಿ ರೆಸಿಪಿ ಕೂಡ ಹಾಕಿರ್ತೀನಿ. ಆ್ಯಂಡ್ ಲಡ್ಡುಮ ಕೂಡ ಇವಾಗ ಹುಷಾರಾಗಿದ್ದಾನೆ. ಸೊ ತುಂಬ thanks for everything. ಮತ್ತೇನು ಯಾವ ಥರ ಕಾಂಟೆಂಟ್ ಮಾಡಬೇಕು ಅಂತ ಹೇಳಿ ಖಂಡಿತವಾಗ್ಲೂ ಅದೇ ಥರ ಕಾಂಟೆಂಟ್ನ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಆ್ಯಂಡ್ ನೀವು ನೋಡ್ಬೋದು ಇವಾಗ ಸ್ವಲ್ಪ ಕಿಚನ್ ಕ್ಲೀನ್ ಮಾಡೋಕ್ಕಂತ ಬಂದಿದ್ದೆ, ಬಟ್ ಲಡ್ಡುಮ ನಂಗೆ ಬಿಡ್ತಾನೇ ಇಲ್ಲ, ನಾನು ಹಿಂದೆ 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 ಹಿಂದೆನೇ ಬರ್ತಾ ಇದ್ದಾನೆ. ಸೊ ಏನಾಗುತ್ತೆ ಅಂತ ಅಂದರೆ ಕೆಲವೊಂದು ಸತಿ ನಾನು ಏನೂ ಕೆಲಸ ಮಾಡೋಕ್ಕೆ ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಮಾಡೋ ಮಾಡೋದೂ ಇಲ್ಲ, ಬಟ್ ಲಡ್ಡುಮಾದೇ ಹಿಡ್ಕೊ ಲಡ್ಡುಮಾಗೆ ಹಿಡ್ಕೊಳ್ಳೋದೇ ಆಗುತ್ತೆ. ನಾನು ನನಗೆ ಅವಾಗ ಬೇಜಾರಾಗುತ್ತೆ. ಅವಾಗ ನಾನು ಅವ್ರಿಗೆ ಹೇಳ್ತೀನಿ, ಮಮ್ಮಿಗೆ ಅಥವಾ ನಂದುಗೆ, ನೀವು ಮಕ್ಕು ಮಗುನ ಹಿಡ್ಕೊಳ್ಳಿ, ನಾನು ಕೆಲಸ ಮಾಡ್ತೀನಿ ಅಂತ. Because ಏನಪ್ಪ ಅಂದರೆ ಕೆಲವೊಂದು ಸತಿ ನೀನು ಏನೂ ಮಾಡೇ ಇಲ್ಲ ಆ ಥರನೂ ಬರ್ಬೋದಲ್ವ, ಸೊ ಅದಕ್ಕೆ ಆ ಥರ ಹೇಳ್ಬಿಡ್ತೀನಿ ನಾನು. ಸೊ ಅಷ್ಟೇ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ನಿಮಗೆ ಒಂದು ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇಲ್ಲಿ ನೋಡಿ ಎಷ್ಟು ಕ್ಯೂಟ್ ಮೂಮೆಂಟ್ ಇದೆ ಇದು. ಅರುಣ್ ಬಂದು ಲಡ್ಡುಮಾಗೆ ಈ ಥರ ನಡೆಯೋದನ್ನ ಹೇಳ್ಕೊಡ್ತಾ ಇದ್ದಾರೆ. ಆ್ಯಂಡ್ ತುಂಬ ಜನ ಹೇಳ್ತೀರಾ ವಾಕರ್ ತಗೋಬೋದಲ್ವಾ, ತುಂಬ ಈಸಿ ಆಗುತ್ತೆ ಅಂತ. ಬಟ್ ಕೆಲವೊಬ್ಬರು ಅದನ್ನ ಪ್ರಿಫರ್ ಮಾಡಲ್ಲ, because ಅದರಿಂದ ಇನ್ನೂ ನಡೆಯೋದು ಲೇಟು ಅಂತ ಹೇಳ್ತಾರೆ. ಇನ್ಫ್ಯಾಕ್ಟ್ ಮನೇಲಿ ಇದೆ ಲಕ್ಷಿತದ್ದು ಹಾಗೂ ಸಿಂಬಾದಿದೆ, ಮೇಲ್ಗಡೆ ಎತ್ತಿಟ್ಟಿದ್ದೀವಿ ಸಜ್ಜೆ ಮೇಲೆ, ಅದನ್ನ ಕೆಳಗಡೆ ಇಳಿಸ್ಬಿಟ್ಟು ಚೆನ್ನಾಗಿ ವಾಶ್ ಮಾಡಿ ಕ್ಲೀನ್ ಮಾಡಿ ಅದನ್ನ ಕೊಡ್ಬೇಕು ಲಡ್ಡುಮಾಗೆ. ಬಟ್ ಅಲ್ಲಿ ತನಕ ಈ ಥರ ಚೇರಲ್ಲಿ ಈ ಥರ ಆಡಿಸ್ತಾ ಇರ್ತಾರೆ. ಸೊ ಇವರಿಬ್ರು ಬಾಂಡಿಂಗ್ ನೋಡೋಕೆ ನನಗೂ ತುಂಬ ಖುಷಿ ಆಗುತ್ತೆ. ಸೊ ತುಂಬ ಕ್ಯೂಟ್ ಆಗಿದ್ದೀರಾ ಈ ಒಂದು ಜೆಸ್ಚರು. ಓಕೆ ಫ್ರೆಂಡ್ಸು, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.